ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಡೆಮೋನ್ಸ್ಟ್ರೇಟ್ನಲ್ಲಿ ನಿಮಗೆ ಸ್ಯಾಮ್ಸಂಗ್ನಲ್ಲಿ ಹೊಸದಾಗಿ ಲಾಂಚ್ ಆಗಿರ್ತಕ್ಕಂಥ ತ್ರೀ ಥರ್ಟಿ ಲೀಟರ್ನ ರೆಫ್ರಿಜರೇಟರ್ ಬಗ್ಗೆ ಡೆಮೋ ಮಾಡ್ತೀನಿ. ಈ ರೆಫ್ರಿಜರೇಟರ್ನಲ್ಲಿ ಏನೆಲ್ಲ ಫೀಚರ್ಸ್ ಬರುತ್ತೆ, ಯಾವ ಥರ ಬಿಲ್ಡ್ ಕ್ವಾಲಿಟಿ ಇದೆ, ಹೆಂಗೆ ಇಂಟೀರಿಯರ್ ಎಲ್ಲ ಯಾವ ಥರ ಇದೆ, ಇವತ್ತಿನ ವಿಡಿಯೋನಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ತೋರಿಸ್ತೀನಿ ಬನ್ನಿ. ಮಾಡೆಲನ್ನು ನೀವು ನೋಡ್ಬೋದು, ಒಂದು ಕಂಪ್ಲೀಟ್ ಕ್ಲೀನ್ ಬ್ಲ್ಯಾಕ್ ಡಿಸೈನಲ್ಲಿದೆ. ಫ್ಲ್ಯಾಟ್ ಡೋರ್ ಇರೋದ್ರಿಂದ ಒಂದು ಮಾಡರ್ನ್ ಲುಕ್ ಜೊತೆ ಬರುತ್ತೆ. ಇದು ಎರಡು ಕಲರ್ ಆಪ್ಷನ್ನಲ್ಲಿ ಅವೈಲೇಬಲ್ ಇದೆ ನಿಮಗೆ. ಒಂದು ಐನಾಕ್ಸ್ ಗ್ರೇ ಅಂತ ಹೇಳ್ಬೋದು, ಇದು ಮ್ಯಾಟ್ ಬ್ಲ್ಯಾಕ್ ಅಂತ ಹೇಳ್ಬೋದು. ಐನಾಕ್ಸ್ ಗ್ರೇ ನಿಮಗೆ ಟೂ ಸ್ಟಾರ್ ರೇಟಿಂಗ್ನಲ್ಲಿ ಸಿಗುತ್ತೆ. ಇದು ಮ್ಯಾಟ್ ಬ್ಲ್ಯಾಕಲ್ನ ಎಡಿಷನ್ ಇದು. ಇದು ತ್ರೀ ಸ್ಟಾರ್ ಪವರ್ ರೇಟಿಂಗ್ ಜೊತೆ ಬರುತ್ತೆ. ಒಂದು ಸ್ಟೈಲಿಶ್ ಡಿಸೈನ್ ಡಿಸೈನ್ ಜೊತೆ ಬರುತ್ತೆ. ಇದರ total net capacity three thirty litre ಅಂತ ಹೇಳ್ಬೋದು. ಇಯರ್ಲಿ ಇದು ಟೂ ಫೋರ್ಟಿ ಒನ್ ಯೂನಿಟ್ಸನ್ನು ಕನ್ಸ್ಯೂಮ್ ಮಾಡುತ್ತೆ. ಇದು ನೀವು ನೋಡ್ಬೋದು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ. ಸೊ ಈ ರೆಫ್ರಿಜರೇಟರ್ನಲ್ಲಿ ನೀವು ನೋಡ್ಬೋದು ಒಳ್ಳೆಯ ಪಫಿಂಗ್ ಥಿಕ್ನೆಸ್ಸನ್ನು ಕಾಣ್ಬೋದು. ಚೆನ್ನಾಗಿ ಕೂಲಿಂಗ್ ರಿಟೆನ್ಷನ್ ಆಗಲಿಕ್ಕೆ ಒಂದು ಥಿಕ್ ಪಫಿಂಗ್ ಇನ್ಸುಲೇಷನ್ ಇದೆ. ಒಳ್ಳೆಯ ಕೂಲಿಂಗ್ ರಿಟೆನ್ಷನ್ ನಿಮಗೆ ಸಿಗುತ್ತೆ. ಮೇಲ್ಗಡೆ ಒಂದು ಮೂವೇಬಲ್ ಐಸ್ ಮೇಕರ್ ಸಿಗುತ್ತೆ. ಒಳಗಡೆ ಟ್ವಿನ್ ಕೂಲಿಂಗ್ ಪ್ಲಸ್ನ ಬ್ರ್ಯಾಂಡಿಂಗ್ ಕೂಡ ಇದೆ. ಟ್ವಿನ್ ಕೂಲಿಂಗ್ ಪ್ಲಸ್ ಅಂದರೆ ಈ ಒಂದೇ ರೆಫ್ರಿಜರೇಟರ್ನಲ್ಲಿ ಎರಡು ಇವ್ಯಾಪ್ರೇಟರ್, ಫ್ರೀಝರ್ಗೆ ಮತ್ತು ಫ್ರಿಜ್ಗೆ ಡೆಡಿಕೇಟೆಡ್ ಕೂಲಿಂಗ್ ಸಿಸ್ಟಮ್ ಇದ್ದು ಒಂದು ಒಳ್ಳೆಯ ಮಾಯ್ಶ್ಚರ್ ರಿಟೆನ್ಷನ್ ನಿಮಗೆ ಸಿಗುತ್ತೆ. ಈ ಫ್ರೆಶ್ ರೂಮ್ನಲ್ಲಿ ನೀವು ಡೈರಿ ಪ್ರಾಡಕ್ಟ್ಸ್ ಎಲ್ಲ ಇಡ್ಬೋದು. ಹಾಲು, ಮೊಸರು, ಇನ್ನಿತರ ಸ್ವೀಟ್ಸ್ ಆಗಲಿ ಡೈರಿ ವಸ್ತುಗಳನ್ನು ನೀವು ಸ್ಟೋರ್ ಮಾಡ್ಬೋದು. ಇಲ್ಲಿ ಪರ್ಟಿಕ್ಯುಲರ್ ಒನ್ ಡಿಗ್ರಿ ಮೇಂಟೈನ್ ಆಗುತ್ತೆ. ಸೊ ಯಾವುದೇ ಥರ ಟೆಂಪ್ರೇಚರ್ ವೇರಿಯೇಷನ್ ಆಗೋದಿಲ್ಲ. ಸೊ ಡೈರಿ ಪ್ರಾಡಕ್ಟ್ಸ್ ನಿಮಗೆ ಯಾವತ್ತೂ ಫ್ರೆಶ್ ಸಿಗುತ್ತೆ. ಕೆಳಗಡೆನೂ ನೀವು ಟ್ವಿನ್ ಕೂಲಿಂಗ್ ಪ್ಲಸ್ ಅನ್ನೋ ಬ್ರ್ಯಾಂಡಿಂಗನ್ನು ನೋಡ್ಬೋದು.
ಒಂದು, ಎರಡು, ಮೂರು ನಿಮಗೆ ಟಫ್ ಅಂಡ್ ಗ್ಲಾಸ್ ಶೆಲ್ಫ್ಸ್ ಸಿಗುತ್ತೆ. ಒಳ್ಳೆಯ ಕ್ವಾಲಿಟಿಯ ಟಫ್ ಅಂಡ್ ಗ್ಲಾಸ್ ಶೆಲ್ಫ್ ಇದ್ದು up to one seventy five K ಜಿವರೆಗೂ ವೇಟನ್ನು ತಾಳುತ್ತೆ ಅದು. ಆ್ಯಕ್ಟಿವ್ ಫ್ರೆಶ್ ಫಿಲ್ಟರ್ ಪ್ಲಸ್ ಬರೋದ್ರಿಂದ ಒಂದು big cassette size air filters ಬರೋದ್ರಿಂದ ಒಂದು ಬ್ಯಾಡ್ ಓಡರ್ನ ರಿಮೂವ್ ಮಾಡಿ ಫ್ರೆಶ್ ಏರನ್ನು ಸರ್ಕ್ಯುಲೇಟ್ ಮಾಡುತ್ತೆ. ಡೋರ್ನ ಸೈಡ್ನಲ್ಲಿ ಈ ಕಂಟ್ರೋಲ್ ಪ್ಯಾನಲನ್ನು ನೀವು ನೋಡ್ಬೋದು. ಇಲ್ಲಿಂದಾನೇ ಫ್ರೀಝರ್ಗೆ ಫ್ರೀಝರನ್ನು ಕನ್ವರ್ಟ್ ಮಾಡಲಿಕ್ಕೆ, ಫ್ರಿಜ್ನ ಟೆಂಪ್ರೇಚರನ್ನು ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕಂಟ್ರೋಲ್ ಪ್ಯಾನಲ್ ಇದೆ. ಹಾಗೆ ಫ್ರೀಝರ್ ಡೋರ್ನಲ್ಲಿ ಎರಡು ಬಿನ್ಸ್ ಸಿಗತ್ತೆ ಸ್ಟೋರೇಜ್ ಮಾಡಲಿಕ್ಕೆ. ಬಿಗ್ ಸೈಜ್ನ ಸ್ಟೋರೇಜ್ ಬಿನ್ಸ್ ಇದೆ. ಎರಡು ಎಗ್ ಅಥವಾ ಲೆಮನ್ ಇಡಲಿಕ್ಕೆ ನಿಮಗೆ ಬಿಗ್ ಸೈಜ್ ಬಿನ್ಸ್ ಇದೆ. ಹಾಗೆ ಬಿಗ್ ಬಾಟಲ್ಸ್ ಇಡಲಿಕ್ಕೆ ಅಪ್ ಟು ಟೂ ಲೀಟರ್ ಬಾಟಲನ್ನು ಇದು ಹೋಲ್ಡ್ ಮಾಡುತ್ತೆ, ಟಾಲ್ ಬಾಟಲ್ ಗಾರ್ಡ್ ಅಂತ. ಇದಿಷ್ಟು ಇಂಟೀರಿಯರ್ನ ಮಾಹಿತಿ. ಸೊ ಬನ್ನಿ ಈ ರೆಫ್ರಿಜರೇಟರ್ನಲ್ಲಿ ಬರ್ತಕ್ಕಂಥ ಒಂದು ಫೀಚರ್ಸ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದಾಗಿ ಈ ರೆಫ್ರಿಜರೇಟರು ಬಿಲ್ಟ್ ಇನ್ ವೈಫೈ ಟೆಕ್ನಾಲಜಿಯೊಂದಿಗೆ ಬರೋದ್ರಿಂದ ಸ್ಯಾಮ್ಸಂಗ್ನ ಒಂದು ಸ್ಮಾರ್ಟ್ ಥಿಂಗ್ಸ್ ಅಪ್ಲಿಕೇಶನ್ನ ಮುಖಾಂತರ ಈ ರೆಫ್ರಿಜರೇಟರನ್ನು ಪೂರ್ತಿ ಕಂಟ್ರೋಲ್ ಮಾಡ್ಬೋದು. ಟೆಂಪ್ರೇಚರ್ ಜಾಸ್ತಿ ಕಡಿಮೆ ಮಾಡೋದಾಗಲಿ, ರಿಯಲ್ ಟೈಮ್ ಪವರ್ ಕನ್ಸಂಪ್ಷನ್ ಆಗಲಿ, ಸರ್ವಿಸ್ ಸ್ಟೇಟಸ್ ಆಗಲಿ ಎಲ್ಲ ನೀವು ಆ ಆ್ಯಪ್ನಿಂದಾನೇ ಮಾನಿಟರ್ ಮಾಡ್ಬೋದು, ಆರ್ಗನೈಸ್ ಮಾಡ್ಬೋದು. ಮೊದಲನೇದಾಗಿ ಏನಪ್ಪ ಅಂದರೆ ಈ ಸ್ಯಾಮ್ಸಂಗ್ನ ಸ್ಮಾರ್ಟ್ ಥಿಂಗ್ಸ್ ಆ್ಯಪ್ನ ಮುಖಾಂತರ ಅದರಲ್ಲಿ ಬರ್ತಕ್ಕಂಥ ಎ ಐ ಎನರ್ಜಿ ಮೋಡನ್ನು ಆ್ಯಕ್ಟಿವೇಟ್ ಮಾಡಿ ನೀವು ಯೂಸ್ ಮಾಡಿದರೆ ಅಡಿಷ್ನಲ್ ಟೆನ್ ಪರ್ಸೆಂಟನ್ನು ಎನರ್ಜಿಯನ್ನು ಸೇವ್ ಮಾಡುತ್ತೆ. ಅದು ಹೇಗಂದರೆ ಆ ರೆಫ್ರಿಜರೇಟರ್ ಯೂಸ್ ಮಾಡ್ತಕ್ಕಂಥ ನಿಮ್ಮ ಯೂಸೇಜ್ ಪ್ಯಾಟರ್ನನ್ನು ಅದು ಅದರಲ್ಲಿರ್ತಕ್ಕಂಥ ಮಲ್ಟಿಪಲ್ ಸೆನ್ಸರ್ಸ್ನಿಂದ ಅದು ರೂಮ್ ಟೆಂಪರೇಚರ್ ಆಗಲಿ ಅಥವಾ ನೀವು ಡೋರ್ ಓಪನ್ ಕ್ಲೋಸ್ ಮಾಡೋ ಪ್ಯಾಟರ್ನ್ ಆಗಲಿ, ನಿಮ್ಮ ಲೈಫ್ ಸ್ಟೈಲ್ನ ಒಂದು ಅನಲೈಸ್ ಮಾಡಿ ಆ ಒಂದು ಯೂಸೇಜ್ ಪ್ಯಾಟರ್ನನ್ನು ಅನಲೈಸ್ ಮಾಡಿ ಅದು ಆಪ್ಟಿಮೈಸ್ ಕೂಲಿಂಗನ್ನು ಮೇಂಟೈನ್ ಮಾಡೋದ್ರ ಜೊತೆಗೆ ಟೆನ್ ಪರ್ಸೆಂಟ್ ಎನರ್ಜಿಯನ್ನು ಕೂಡ ಸೇವ್ ಮಾಡುತ್ತೆ. ಈ ಸ್ಯಾಮ್ಸಂಗ್ನ ಸ್ಮಾರ್ಟ್ ಥಿಂಗ್ಸ್ ಆ್ಯಪ್ನ ಮುಖಾಂತರ ಈ ರೆಫ್ರಿಜರೇಟರ್ನಲ್ಲಿ ಬರ್ತಕ್ಕಂಥ ಮೈನರ್ ಎರರ್ಸ್ ಆಗಲಿ, ಏನಾದರೂ ಎರರ್ಸ್ ಇದ್ದರೆ ಅಥವಾ ಸರ್ವಿಸ್ ರಿಕ್ವೆಸ್ಟ್ ಏನಾದರೂ ಇದ್ದರೆ ಆ ಸ್ಮಾರ್ಟ್ ಥಿಂಗ್ಸ್ ಅಪ್ಲಿಕೇಶನ್ನ ಹೋಮ್ ಕೇರ್ ವಿಸಾರ್ಡ್ನಿಂದ ನೀವು ಆರ್ಗನೈಸ್ ಮಾಡ್ಬೋದು. ಹಾಗೆ ಅದು ರಿಕ್ವೆಸ್ಟ್ ಎಲ್ಲ ರೇಸ್ ಮಾಡ್ಬೋದು. ಸೊ ನೀವು ಯೂಸ್ ಮಾಡ್ತಿರ್ಬೇಕಾದ್ರೆ ಅಥವಾ ಮನೆಯಲ್ಲಿ ಬೇರೆ ಒಂದು ರೂಮ್ನಲ್ಲಿ ನೀವೇನಾದರೂ ಇದ್ದರೆ ಆ ಡೋರ್ ಓಪನ್ ಮಾಡಿ ಕ್ಲೋಸ್ ಮಾಡದೆ ಹಾಗೆ ಬಿಟ್ಟಿರಬೇಕಾದ್ರೆ ಆ ಡೋರ್ನ ಒಂದು ಓಪನ್ ಇರೋದಂತ ಒಂದು ನೋಟಿಫಿಕೇಷನ್ ನಿಮ್ಮ ಅಪ್ಲಿಕೇಶನ್ಗೆ ಬರುತ್ತೆ. ಸೊ ಅದರಿಂದ ನೀವು ಎನರ್ಜಿಯನ್ನು ವೇಸ್ಟೇಜ್ ಮಾಡದೆ ಉಳಿಸ್ಬೋದು. ರೆಫ್ರಿಜರೇಟರ್ನಲ್ಲಿ ಸ್ಮಾರ್ಟ್ ಫಾರ್ವರ್ಡ್ ಟೆಕ್ನಾಲಜಿ ಬರೋದ್ರಿಂದ ಹೇಗೆ ನಿಮ್ಮ ಮೊಬೈಲ್ಗೆ ಕ್ವಾರ್ಟರ್ಲಿ ಅಥವಾ ಸಿಕ್ಸ್ ಮಂತ್ಗೆ ಒಮ್ಮೆ ಅದು ಸೆಕ್ಯೂರಿಟಿ ಅಪ್ಡೇಟ್ಸ್ ಹೆಂಗೆ ಬರುತ್ತೋ ಮೊಬೈಲ್ ಆಪ್ಟಿಮೈಸೇಷನ್ ಸಲುವಾಗಿ, ಹಾಗೆ ಈ ರೆಫ್ರಿಜರೇಟರ್ನಲ್ಲಿ ಒಂದು ಸ್ಮಾರ್ಟ್ ಫಾರ್ವರ್ಡ್ ಟೆಕ್ನಾಲಜಿ ಬರೋದ್ರಿಂದ ಆ ಸ್ಮಾರ್ಟ್ ಥಿಂಗ್ಸ್ ಅಪ್ಲಿಕೇಶನ್ಗೆ ಹೊಸದಾಗಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಸೊ ಅದರಿಂದ ನೀವು ಈ ರೆಫ್ರಿಜರೇಟರ್ನ ಯಾವಾಗಲೂ ಅಪ್ ಟು ಡೇಟ್ ಆಗಿ ಇಡ್ಬೋದು. ಅಂದರೆ ಒಂದು ಈ ರೆಫ್ರಿಜರೇಟರ್ನ ಕಾಂಪ್ರೆಸರ್ ಇದೆಯಲ್ಲ, ಅದು ಆಪ್ಟಿಮೈಸ್ ಆಗಿ ಒಂದು ಒಳ್ಳೆಯ ಪರ್ಫಾರ್ಮೆನ್ಸನ್ನು ನಿಮಗೆ ನೀಡುತ್ತೆ. ಅಥವಾ ಹೊಸ ಫೀಚರ್ಸ್ ಏನಾದರೂ ಆ್ಯಡ್ ಆಗಿದ್ದರೆ ಆ ಅಪ್ಲಿಕೇಶನಿಂದ ನೀವು ಅದನ್ನು ಡೌನ್ಲೋಡ್ ಮಾಡಿ ಅದರ ಯೂಸನ್ನು ಮಾಡ್ಬೋದು.
ನೆಕ್ಸ್ಟ್, ಈ ರೆಫ್ರಿಜರೇಟರ್ನಲ್ಲಿ five in one convertible modes ಬರೋದ್ರಿಂದ ನಿಮ್ಮ ಯೂಸೇಜ್ ರಿಕ್ವೈರ್ಮೆಂಟ್ ತಕ್ಕಂತೆ ಈ ರೆಫ್ರಿಜರೇಟರ್ನ ಐದು ಮಲ್ಟಿಪಲ್ ಕನ್ವರ್ಷನ್ ಮೋಡ್ನಲ್ಲಿ ಯೂಸ್ ಮಾಡ್ಬೋದು. ಮೊದಲನೇದಾಗಿ ಆಬ್ವಿಯಸ್ಲಿ ಇದು ನಾರ್ಮಲ್ ಮೋಡ್ ಅಂತ, ಫ್ರೀಝರು, ಇದು ಫ್ರಿಜ್ಜು. ಎರಡನೇ ಮೋಡ್ ಅಂದರೆ ಎಕ್ಸ್ಟ್ರಾ ಫ್ರಿಜ್ ಮೋಡ್ ಅಂತ ಬ ಕರೀತಾರೆ. ಅದರಲ್ಲಿ ಈ ಫ್ರೀಝರನ್ನು ಫ್ರಿಜ್ ಮಾಡಿ, ಇದು ಫ್ರಿಜ್ಜು, ಇದು ಫ್ರಿಜ್ಜು, ಕಂಪ್ಲೀಟ್ ರೆಗ್ಯುಲರ್ ಒಂದು ಹಂಡ್ರೆಡ್ ಪರ್ಸೆಂಟ್ ಫ್ರಿಜ್ ಕೆಪಾಸಿಟಿನ ನೀವು ಯೂಸ್ ಮಾಡ್ಬೋದು. ಮೂರನೇದಾಗಿ ಸೀಸನಲ್ ಮೋಡ್ ಅಂತ. ಸೀಸನಲ್ ಮೋಡ್ನಲ್ಲಿ ನೀವು ಮೇಲ್ಗಡೆ ಇರತಕ್ಕಂಥ ಫ್ರೀಝರನ್ನು ಆಫ್ ಮಾಡಿ ಓನ್ಲಿ ಫ್ರಿಜ್ ಪಾರ್ಟನ್ನು ಅಷ್ಟೇ ಯೂಸ್ ಮಾಡ್ಬೋದು. ನಾಲ್ಕನೇದು ವ್ಯಾಕೇಷನ್ ಮೋಡ್ನಲ್ಲಿ ನೀವು ಏನಪ್ಪ ಅಂದರೆ ಈ ಫ್ರೀಝರನ್ನು ಅಷ್ಟೇ ಯೂಸ್ ಮಾಡಿ ಈ ಫ್ರಿಜ್ಜನ್ನು ಕಂಪ್ಲೀಟಾಗಿ ಆಫ್ ಮಾಡ್ಬೋದು. ಐದನೇ ಮೋಡ್ನಲ್ಲಿ ಹೋಮ್ ಅಲೋನ್ ಮೋಡ್ ಅಂತ. ಹೋಮ್ ಅಲೋನ್ ಮೋಡ್ನಲ್ಲೂ ಈ ಫ್ರಿಜ್ ಆಫ್ ಇರುತ್ತೆ. ಈ ಫ್ರೀಝರನ್ನು ಆ್ಯಸ್ ಅ ಫ್ರಿಜ್ ಆಗಿ ಕನ್ವರ್ಟ್ ಮಾಡಿ ನಿಮ್ಮ ಯೂಸೇಜ್ಗೆ ತಕ್ಕಂತೆ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಈ ರೆಫ್ರಿಜರೇಟರ್ನಲ್ಲಿ ಟ್ವಿನ್ ಕೂಲಿಂಗ್ ಪ್ಲಸ್ ಟೆಕ್ನಾಲಜಿ ಬರೋದ್ರಿಂದ ಈ ಫ್ರೀಝರ್ಗೆ ಮತ್ತು ಫ್ರಿಜ್ಗೆ ಡೆಡಿಕೇಟೆಡ್ ಇಂಡಿಪೆಂಡೆಂಟ್ ಕೂಲಿಂಗ್ ಯೂನಿಟ್ಸ್ ಇರೋದ್ರಿಂದ ಒಂದು ಒಳ್ಳೆಯ ಮಾಯ್ಶ್ಚರ್ ರಿಟೆನ್ಷನ್ ನಿಮಗೆ ಸಿಗುತ್ತೆ. ಸೊ ವಾಟರ್ ಕಂಟೆಂಟ್ ಇರ್ತಕ್ಕಂಥ ವೆಜಿಟೇಬಲ್ಸನ್ನು ನೀವು ನೋಡಿರ್ಬೋದು. ಈಗ ಕನ್ವೆನ್ಷನಲ್ ರೆಫ್ರಿಜರೇಟರ್ನಲ್ಲಿ ಒಂದು ಪ್ರೈಮರಿ ಕೂಲಿಂಗ್ ಯೂನಿಟ್ ಫ್ರೀಝರ್ನಲ್ಲೇ ಒಂದೇ ಒಂದು ಇವ್ಯಾಪ್ರೇಟರ್ ಇರೋದ್ರಿಂದ ಅದನ್ನು ಮೋನೋ ಕೂಲಿಂಗ್ ಸಿಸ್ಟಮ್ ಅಂತ ಹೇಳ್ಬೋದು. ಸೊ ಅದರಿಂದ ಒಂದೇ ಕೋಲ್ಡ್ ಏರ್ ಸರ್ಕ್ಯುಲೇಷನ್ ಆಗೋದ್ರಿಂದ ಸ್ಮೆಲ್ ಆಗಲಿ ಓಡರ್ ಆಗಲಿ ಅದು ಮಿಕ್ಸ್ ಆಗ್ಬೋದು. ಸೊ ಹಾಗೆ ಈ ವೆಜಿಟೇಬಲ್ನಲ್ಲಿ ಮಾಯ್ಶ್ಚರ್ ರಿಟೆನ್ಷನ್ ಕೂಡ ಕಡಿಮೆ ಆಗುತ್ತೆ. ನೀವು ಟೊಮೆಟೊವನ್ನು ನೋಡಿರ್ಬೋದು ಅಥವಾ ವಾಟರ್ ಕಂಟೆಂಟ್ ಇರ್ತಕ್ಕಂಥ ವೆಜಿಟೇಬಲ್ಸು ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಸೈಜ್ ಅದರದ್ದು ಕಡಿಮೆ ಆಗಿರುತ್ತೆ, ಶ್ರಿಂಕ್ ಆಗಿರುತ್ತೆ. ಸೊ ಅದರಲ್ಲಿ ಇರ್ತಕ್ಕಂಥ ಮಾಯ್ಶ್ಚರ್ ರಿ ರಿಮೂವ್ ಆದಮೇಲೆ ಸೊ ಅದು ಆ ಥರ ಶ್ರಿಂಕ್ ಆಗುತ್ತೆ. ಸೊ ಈ ಟ್ವಿನ್ ಕೂಲಿಂಗ್ ಟೆಕ್ನಾಲಜಿಯಿಂದ ಒಂದು ಮಾಯ್ಶ್ಚರ್ ಆಗಲಿ ಅದರ ಏರ್ ಸರ್ಕ್ಯುಲೇಷನ್ ಆಗಲಿ ಡೆಡಿಕೇಟೆಡ್ ಈ ಕಂಪಾರ್ಟ್ಮೆಂಟ್ಗೆನಲ್ಲೇ ಅದು ಮೂವ್ಮೆಂಟ್ ಆಗೋದ್ರಿಂದ ಇದರಲ್ಲಿ up to seventy percent moisture retention ಇರುತ್ತೆ. ಸೊ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸು ಜಾಸ್ತಿ ದಿನದವರೆಗೆ ಫ್ರೆಶ್ ಆಗಿ ಇರುತ್ತೆ. ಸೊ ನೀವು ನೋಡಿರ್ಬೋದು, ಕಾಮನ್ ಆಗಿ ರೆಫ್ರಿಜರೇಟರ್ನಲ್ಲಿ ಫ್ರೀಸರ್ನಲ್ಲಿ ಇಟ್ಟಿರ್ತಕ್ಕಂಥ ಐಸ್ ಕ್ರೀಮಲ್ಲಿ ಈ ವೆಜಿಟೇಬಲ್ನ ಸ್ಮೆಲ್ ಎಲ್ಲ ಬರುತ್ತೆ. ಸೊ ಒಂದೇ ಕೂಲಿಂಗ್ ಸಿಸ್ಟಮ್ನ ರೆಫ್ರಿಜರೇಟರ್ನಲ್ಲಿ ಆ ಥರ ಚಾನ್ಸಸ್ ಆಗೋದು ಹೆಚ್ಚು. ಸೊ ಇದರಲ್ಲಿ ಎರಡು ಕೂಲಿಂಗ್ ಕಾಯಿಲ್ ಸಪರೇಟ್ ಇರೋದರಿಂದ ಫ್ಲೇವರ್ ಆಗಲಿ ಸ್ಮೆಲ್ ಆಗಲಿ ಮಿಕ್ಸಪ್ ಆಗೋದಿಲ್ಲ, ಬ್ಯಾಡ್ ಓಡರ್ ಕ್ರಿಯೇಟ್ ಆಗೋದಿಲ್ಲ. ಹಾಗೆ ಇದರಲ್ಲಿ ಅಡಿಷ್ನಲ್ ಆಗಿ ಒಂದು ನಿಮಗೆ ಆ್ಯಕ್ಟಿವ್ ಏರ್ ಫ್ರೆಶ್ ಫಿಲ್ಟರ್ಸ್ ಕೊಟ್ಟಿರೋದ್ರಿಂದ ಒಂದು ಒಳ್ಳೆಯ ಫ್ರೆಶ್ ಏರ್ ಸರ್ಕ್ಯುಲೇಟ್ ಆಗುತ್ತೆ. ಸೊ ನಿಮಗೆ ಫುಡ್ನಲ್ಲಿ ಹೈಜೀನ್ ಕೂಡ ಮೇಂಟೈನ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಇದರಲ್ಲಿ ನೀವು ಡೋರ್ನಲ್ಲಿ ನೋಡ್ತೀನಿ ಅಂದರೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಗ್ಯಾಸ್ಕೆಟ್ ಬರೋದ್ರಿಂದ ಇದನ್ನು ನೀವು ಡಿಟ್ಯಾಚ್ ಮಾಡಿ ಸೋಪ್ ವಾಟರ್ನಲ್ಲಿ ಕ್ಲೀನ್ ಮಾಡಿ ತಿರ್ಗಾ ಡ್ರೈ ಮಾಡಿ ಇದರಲ್ಲಿ ಇನ್ಸ್ಟಾಲ್ ಮಾಡಿ ಯೂಸ್ ಮಾಡ್ಬೋದು. ಯಾವುದೇ ಥರ ಫಂಗಲ್ ಸ್ಮೆಲ್ ಆಗಲಿ ಸ್ಟೇನ್ಸ್ ಎಲ್ಲ ಇರೋದಿಲ್ಲ.
ಈ ರೆಫ್ರಿಜರೇಟರ್ನಲ್ಲಿ ಡಿಜಿಟಲ್ ಇನ್ವರ್ಟರ್ ಕಾಂಪ್ರೆಸರ್ ಬರೋದ್ರಿಂದ ಅದು ಸೆವೆನ್ ಸ್ಪೀಡ್ನಲ್ಲಿ ಏಳು ಬೇರೆ ಬೇರೆ ಲೆವೆಲ್ನಲ್ಲಿ ಸ್ಪೀಡನ್ನು ಅಡ್ಜಸ್ಟ್ ಮಾಡಿ ಕಾರ್ಯನಿರ್ವಹಿಸುತ್ತೆ. ಅದರಿಂದ ಒಂದು ನಾಯ್ಸ್ ಲೆವೆಲ್ ಕೂಡ ಕಡಿಮೆ ಇರುತ್ತೆ, ವೈಬ್ರೇಷನ್ನು ಕಡಿಮೆ ಇರುತ್ತೆ. ಕೊನೆಯದಾಗಿ ಈ ರೆಫ್ರಿಜರೇಟರ್ಗೆ ಎಂಟೈರ್ ಯೂನಿಟ್ಗೆ one year complete comprehensive warranty ಬರುತ್ತೆ. ಹಾಗೆ ಈ ಡಿಜಿಟಲ್ ಇನ್ವರ್ಟರ್ ಕಾಂಪ್ರೆಸರ್ ಮೇಲೆ ಟ್ವೆಂಟಿ ಇಯರ್ ವಾರಂಟಿ ಬರುತ್ತೆ. ಈ ರೆಫ್ರಿಜರೇಟರ್ನ ಬಗ್ಗೆ ಇನ್ನಷ್ಟು ನಿಮಗೆ ಮಾಹಿತಿ ಬೇಕಾಗಿದ್ದಲ್ಲಿ ನಮ್ಮ ವಿಡಿಯೋನ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹೀಗೆ ಹೋಮ್ ಅಪ್ಲಯನ್ಸ್ನ ಬಗ್ಗೆ ವಿಡಿಯೋನ ತರ್ತಾ ಇರ್ತೀವಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.